ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತೊಂದು ಬಿರಿಯಾನಿ ಮಾಡೋದನ್ನು ನೋಡೋಣ. ಇವತ್ತು ಬಿರಿಯಾನಿ ಡೇ ಇರೋದ್ರಿಂದ ನಾನು ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಅಕ್ಕಿ ನೆನೆಹಾಕ್ಕೊಂಡಿದ್ದೀನಿ. ಅದಕ್ಕೆ ಹಸಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಹಾಗೆ ಮಸಾಲೆ ಪುಡಿ, ಅರಿಶಿಣ ಪುಡಿ, ಸ್ವಲ್ಪ ಖಾರ ಪುಡಿ, ರುಚಿಗೆ ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಮೊಸರು, ಹಾಗೆ ಪುದೀನ ಮತ್ತು ಕೊತ್ತಂಬರಿ, ಮತ್ತು ಸ್ಪೈಸಸ್ಗಳಾದ ಇದು ಮಶ್ರೂಮು ಮತ್ತು ಬಟಾಣಿ. ಆಮೇಲೆ ಈಗ ಅದಕ್ಕೆ ಬೇಕಾಗಿರುವಂಥ ಸ್ಪೈಸ್ಗಳೆಲ್ಲ ಸ್ವಲ್ಪ ಸೋಪಿನ ಕಾಳು, ಜೀರಿಗೆ, ಚಕ್ಕೆ, ಏಲಕ್ಕಿ, ಲವಂಗ, ಮೆಣಸು, ಪಲಾವ್ ಎಲೆ ಇದನ್ನೆಲ್ಲ ಒಗ್ಗರಣೆಲಿ ಹಾಕಿಬಿಡೋಣ. ಇವಾಗ ಮೊದಲು ಮಿಕ್ಸಿ ಮಾಡ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಒಂಚೂರು ಉಪ್ಪು ಅದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ಫುಲ್ ನೈಸಾಗಿ ರುಬ್ಕೋಬೇಕು ಅದನ್ನು. ನೀವು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಪ್ಲೀಸ್ ಶೇರ್ ಮಾಡಿ.
ತುಂಬ.
ಈಗ ನೋಡಿ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ ಅದಕ್ಕೆ. ಬರೀ ಇದು ಬರೀ ಎಣ್ಣೆ ಆದರೆ ಅಷ್ಟು ಇದಾಗಲ್ಲ, ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಈಗ ಅದಕ್ಕೆಲ್ಲ ಸ್ಪೈಸಸ್ ಹಾಕಿಬಿಡೋಣ. ಚಕ್ಕೆ, ಏಲಕ್ಕಿ, ಲವಂಗ, ಮೆಣಸು ಎಲ್ಲ ರೆಡಿ ಇಟ್ಕೊಂಡಿದ್ವಲ್ಲ ಅವನ್ನೆಲ್ಲ ಹಾಕಿಬಿಡೋಣ ಇದಕ್ಕೆ.
ಅದು ನನಗೆ ಹಾಕ್ತೀಯಾ?
ಅದು ಸ್ವಲ್ಪ ಇದಾದಮೇಲೆ ಸ್ವಲ್ಪ ಕೆಂಪು ಬಂದಮೇಲೆ ಈರುಳ್ಳಿ ಹಾಕ್ಕೊಂಬಿಡೋಣ ಅದಕ್ಕೆ. ನೋಡಿ ಅದು ಕೆಂಪಗೆ ಆಗ್ತಾಯಿದೆ. ಇವಾಗ ಈರುಳ್ಳಿನ ಹಾಕ್ಕೊಂಬಿಡೋಣ. ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಈರುಳ್ಳಿ ಹಾಕಿ ಸ್ವಲ್ಪ ತಿರುಗಿಸ್ಬಿಟ್ಟು ಮುಚ್ಚಿಬಿಡೋಣ ಅದ್ರ ಮೇಲೆ ಪ್ಲೇಟ್ನ. ಅದು ತುಪ್ಪ ಹಾಕಿರೋದ್ರಿಂದ ಆ ಥರ ನೊರೆ ನೊರೆ ಬರ್ತೈತೆ.
ಗಾಡಿ ಸರ್.
ಇವಾಗ ಇವಾಗ ಟೊಮೆಟೊನು ಹಾಕ್ಕೊಂಬಿಡೋಣ. ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು ಅದೆಲ್ಲ ಫುಲ್ ಟೊಮೆಟೊ, ಈರುಳ್ಳಿ ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದ್ಕೋಬೇಕು. ನೋಡಿ ಈ ಥರ ಮಿಕ್ಸ್ ಮಾಡ್ತಾಯಿದ್ದರೆ ಚೆನ್ನಾಗಿದೆ. ಮಶ್ರೂಮ್ ಅಂತೂ ತುಂಬ ಒಳ್ಳೆಯದು ಹೆಲ್ತಿಗೆ. ಈ ಥೈರಾಯ್ಡ್ ಇರೋರಿಗಂತೂ ತುಂಬ ಒಳ್ಳೆಯದು, ಜಾಸ್ತಿ ತಿನ್ಬೇಕು ಅದನ್ನು.
ಅಮ್ಮ ಅಮ್ಮ
ಹಾಗಾಗಿ ಸ್ವಲ್ಪ ಆವಾಗವಾಗ ಮೈ ಮಶ್ರೂಮೊಂದು ಐಟಮ್ ಮಾಡ್ತಾ ಇರ್ತೀನಿ ನಾನು.
ಅಮ್ಮ
ಈಗ ನೋಡಿ ಇದು ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಮಶ್ರೂಮನ್ನು ಕಟ್ ಮಾಡ್ಕೊಂಡಿದ್ದೆಲ್ಲ ಇದಕ್ಕೆ ಹಾಕಿಬಿಡೋಣ. ಫುಲ್ ಒಂದೆರಡು ಎರಡು ಪ್ಯಾಕೆಟ್ ಹಾಕಿಬಿಟ್ಟಿದ್ದೀನಿ ನಾನು. ಒಂದು ಒಂದೂವರೆ ಕಪ್ಪು ಅಕ್ಕಿ ನೆನಿಟ್ಕೊಂಡಿದ್ದೀನಿ.
ಅದಕ್ಕೆ ಅಕ್ಕಿ ಹಾಕ್ತೀಯಾ? ಅಕ್ಕಿ ಹಾಕ್ಬಿಡ್ತೀಯ?
ಅದಕ್ಕೆ ಎರಡು ಪ್ಯಾಕೆಟ್ ಹಾಕಿಬಿಟ್ಟಿದ್ದೀನಿ ನಾನು ಫುಲ್. ಅದೆಲ್ಲ ಫುಲ್ ಎಣ್ಣೆಯಲ್ಲಿ ಇದಾಗಬೇಕು ಸ್ವಲ್ಪ. ಈಗ ಮುಚ್ಚಿಟ್ಬಿಟ್ರೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತದೆ ಎಲ್ಲ. ಬಟಾಣಿನೂ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಬಿಟ್ಟು ಇದು ಮಾಡಿಬಿಟ್ರೆ ಫುಲ್ಲು ನೀರು ಬಿಟ್ಕೊಂಬಿಡುತ್ತೆ. ನೋಡಿ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಆಮೇಲೆ ತುಂಬ ಒಳ್ಳೆಯದು ಹೆಲ್ತಿಗೆ ಮಶ್ರೂಮ್ ಅಂತೂ. ನಾವು ಮೊದಲೆಲ್ಲ ಚಿಕ್ಕವರಿದ್ದಾಗೆಲ್ಲ ತಿಪ್ಪಿನಲ್ಲಿ ಬೆಳೆಯೋದು ನೋಡಿದ್ವಿ, ಇವಾಗೆಲ್ಲ ಅದು ಒಂದು ಆಹಾರ ಇದನ್ನ ಆಗಿಬಿಟ್ಟಿದೆ ಇವಾಗ. ಇವಾಗ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕಿಬಿಟ್ಟು ಹಾಕಿದ್ದೀನಿ ಇವಾಗ ಪೇಸ್ಟ್ನ. ಇದಕ್ಕೆ ಸ್ವಲ್ಪ ಮಸಾಲೆ ಪುಡಿ, ಅರ್ಶಿಣ ಪುಡಿ, ಖಾರ ಪುಡಿನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಮೊಸರನ್ನು ಹಾಕ್ಕೊಳ್ಳೋಣ, ಹಾಗೆ ಚೆನ್ನಾಗಿರುತ್ತೆ ಮೊಸರು ಇದಕ್ಕೆ. ಅದು ಮಿಕ್ಸಿ ತೊಳ್ಕೊಂಡು ಹಾಕಿಬಿಟ್ಟೆ ಎಲ್ಲ.
ಪನ್ನ ಪನ್ನ
ಒಂದೂವರೆ ಕಪ್ಪಿನ ಅಳತೆಗೆ ನಾನು ನಾಲ್ಕು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಮಗು ಇರೋದ್ರಿಂದ ಸ್ವಲ್ಪ ನಾನು ಭಾಳ ಉದುರೇನು ಮಾಡಲ್ಲ, ಒಂದು ಮೀಡಿಯಮಾಗಿ ಮಾಡಿರ್ತೀನಿ. ಅದೆಲ್ಲ ನೀರು ಅದೆಲ್ಲ ಹಾಕಿ ಮುಚ್ಚಿಟ್ಟಿದ್ನಲ್ಲ, ಅದು ಚೆನ್ನಾಗಿ ಕುದಿ ಬಂದಿತ್ತು. ಇವಾಗ ನೋಡಿ ನೆನೆಸಿಟ್ಕೊಂಡ್ರಂತ ಅಕ್ಕಿ ಹಾಕ್ಬಿಟ್ಟಿನಿ. ಇದಕ್ಕೆ ನಾನು ಬಿರಿಯಾನಿ ರೈಸ್ ಹಾಕಲಿಲ್ಲ, ಯಾಕಂದರೆ ಬೆಳಗ್ಗೆ ತಿಂಡಿಗೇನ ಮಾಡಿದ್ದೆ, ಬೆಳ ಬೆಳಗ್ಗೆನ ಆ ಥರ ತಿನ್ನೋಕೆ ಇಷ್ಟ ಆಗಲ್ಲ ಅಂಥೇಳಿ ಇದನ್ನು ಹಾಕಲಿಲ್ಲ ನಾನು. ಮ ಬಿರಿಯಾನಿ ರೈಸ್ ಹಾಕಲಿಲ್ಲ, ನಾರ್ಮಲ್ ರಾ ರೈಸ ಹಾಕಿದ್ದೀನಿ. ಅದೆಲ್ಲ ಕುದಿ ಬಂದಮೇಲೆ ಮುಚ್ಚಿಟ್ಬಿಡೋಣ ಇದಕ್ಕೆ. ಒಂದು ಮೂರು ಒಂದು ಒಂದು ಸೀಟಿ ಮಾತ್ರ ಕೂಗಿಸ್ಕೊಂಡಿದ್ದೆ ನಾನು, ಯಾಕಂದರೆ ಎಲ್ಲ ಅರ್ಧ ಬೆಂದುಬಿಟ್ಟಿರ್ತೈತಲ್ಲ, ಒಂದೇ ಕೂಗಿಸ್ಕೊಂಡ್ರೆ ಸಾಕು, ಆವಾಗ ಇದಾಗಿರುತ್ತೆ.
ಹ್ಮ್
ನೋಡಿ ರೆಡಿ ಆಯಿತು, ತುಂಬ ಚೆನ್ನಾಗಿ ರೆಡಿಯಾಗಿದೆ ನೋಡಿ.
ವಾ
ತೀರ ಮೆತ್ತಗಲ್ಲ, ತೀರ ಉದುರಲ್ಲ, ಆ ಥರ ಆಗಿದೆ ಇದು. ಮಕ್ಕಳು ತಿನ್ಬೋದು, ದೊಡ್ಡವರು ತಿನ್ಬೋದು, ವಯಸ್ಸಾದವರು ತಿನ್ಬೋದು. ನೋಡಿ ತಟ್ಟೆ ರೆಡಿಯಾಗಿದೆ. ನಮ್ಮ ಮನೆಯವ್ರು ಒಂದೆರಡು ಮಿರ್ಚಿ ಮಾಡಿಕೊಡು ಹಂಗೆ ಅಂದರು, ಒಂದೆರಡು ಮಿರ್ಚಿನೂ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತಂತೆಲ್ಲ. ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ಪ್ರಸಾದ ಕೊಟ್ಟಿದ್ದರು. ಒಂದು ಸ್ವಲ್ಪ ಪುಳಿಯೋಗರೆ ಹಾಗೆ ಸಿಹಿ ಪೊಂಗಲ್ಲು ಮಾಡಿದ್ವಿ. ಹೆಂಗಿತ್ತು ಕಂದ?
ಸೂಪರ್.